ಮಾಧ್ಯಮ ಮಿತ್ರಗಳಿಗೆ ನಮ್ಮ ಬ್ಲಾಕ್ ಕಾಂಗ್ರೆಸ್ ಸಮಿತಿಯಿಂದ ಎಲ್ಲರಿಗೂ ಸ್ವಾಗತವನ್ನು ಬಯಸ್ತೀನಿ. ಇವತ್ತು ಎಲ್ಲ ಮಾಧ್ಯಮ ಮಿತ್ರಗಳನ್ನ ಕರೆದು ಒಂದು ಪತ್ರಿಕಾಗೋಷ್ಠಿ ಮಾಡಬೇಕು ಅಂತ ನಿನ್ನೆ ನಡೆದಂಥ ಒಂದು ಶಂಕು ಒಂದು ಉದ್ಘಾಟನೆ ಕಾರ್ಯಕ್ರಮದಲ್ಲಿ ನಮ್ಮ ಶಾಸಕರನ್ನ ಅವಹೇಳನಕಾರಿಯಾಗಿ ಮಾತಾಡಿ, ಎಮ್ ಎಲ್ ಎ ಅವರು ಶಾಸಕರು ಅವರು ಸರ್ವಾಧಿಕಾರಿಯಾಗಿ ಮಾಡ್ತಿದ್ದಾರೆ ತಾಲೂಕಲ್ಲಿ ಅಂತ ಕೆಲವು ನಿಂದನೆಗಳಿಂದ ಮಾತಾಡಿರ್ತಾರೆ. ಅದರಲ್ಲಿ ನಾವುಗಳೆಲ್ಲ ನಮ್ಮ ಮುಖಂಡರುಗಳೆಲ್ಲ ಅವ್ರ ಜೊತೆ ನಾವೆಲ್ಲ ಭಾಗವಹಿಸಿದ್ವಿ. ಈಗ ಹೊಸದಾಗಿ ಏನೋ ಒಂದು ಪಡಿತರ ಚೀಟಿ ಯಾಡಾಳಿಂದ ಹೋಗಿ ರೈಲ್ವೆ ಗೊಲ್ಲಳ್ಳಿಯಿಂದ ತರಬೇಕಾಗಿತ್ತು. ಸುಮಾರು ಒಂದು ನೂರು ನೂರತ್ತು ಜನ ಯಾಡಲ್ಲಿರ್ತಕ್ಕಂಥ ಎಲ್ಲ ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರುಗಳು ಇದರ ಜಾಸ್ತಿ ಇರೋದ್ರಿಂದ ಆ ಆಲ್ಡೇರಿ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಹೋಗಿದ್ದಾಗ ಒಂದು ಮನವಿಯನ್ನು ಕೊಟ್ಟಿರ್ತಾರೆ ನಮ್ಮ ಶಾಸಕರಿಗೆ. ಏನಂತ, ಅಲ್ಲಿ ರೇಷನ್ನು ನಾವು ತಗೊಂಬರೋಕ್ಕೆಲ್ಲ ಆಗೋದಿಲ್ಲ, ರೈಲ್ವೆ ಹಳಿನ ದಾಟಿ ಹೋಗಿ ಬರಬೇಕು, ಅದರಿಂದ ನಮ್ಮೆಲ್ಲ ತಮ್ಮಲ್ಲಿ ಮನವಿ ಮಾಡ್ಕೊಂತೀವಿ, ನಮಗೆ ಇಲ್ಲಿ ಒಂದು ಉಪಕೇಂದ್ರವನ್ನಾಗಿ ನೀವು ನಮಗೆ ಮಾಡಿಕೊಡ್ಬೇಕು ರೇಷನ್ಗೆ ಅಂತ ಹೇಳಿ ಒಂದು ಬೇಡಿಕೆಯನ್ನು ಅವ್ರಿಗೆ ಕೊಟ್ಟಿರ್ತಾರೆ. ಇದ್ರ ಮುಖೇನ ಶಾಸಕರು ಅದನ್ನು ಇಲಾಖೆಗೆ ಎಲ್ಲ ಗಮನ ಹರಿಸಿ ಇದು ತ್ವರಿತವಾಗಿ ಆಗಬೇಕು ಅಂತ ಹೇಳಿ ಅದೊಂದು ಇಲಾಖೆಯಿಂದ ಅದೊಂದು ಪರ್ಮಿಷನ್ ಎಲ್ಲ ತಗೊಂಡು ಅದನ್ನು ಯಾಡಾಳ್ ಗ್ರಾಮಸ್ಥರಿಗೆ ಅನುಕೂಲ ಆಗಲಿ ಅಂತ ಮಾಡಿರ್ತಾರೆ. ಅದರಲ್ಲಿ ನಿನ್ನೆ ಒಂದು ಉದ್ಘಾಟನೆ ಕಾರ್ಯಕ್ರಮಕ್ಕೆ ಹೋದಾಗ ಏಕಾಏಕಿಯಾಗಿ ಹರ್ಷ ಅನ್ನೋರು, ಅವರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದರು, ಅವರು ಸಹ ಒಂದು ಕಟ್ಟಡ ನೂತನ ಕಟ್ಟಡ ಉದ್ಘಾಟನೆಗೆ ಕರೆದಿರ್ತಾರೆ. ಆ ಕರೆದಿದಾಗ ಅವರು ಟೈಮ್ ಕೊಟ್ಟಿರ್ತಾರೆ, ನಾವು ಇದು ಮುಗಿಸ್ಕೊಂಡು ಅಲ್ಲಿಗೆ ಹೋಗೋಣ ಅಂತ ಹೋದಾಗ ಇದು ಒಂದು ಉದ್ಘಾಟನೆ ಕಾರ್ಯಕ್ರಮಕ್ಕೆ ಹೋದಾಗ ಏಕಾಏಕಿಯಾಗಿ ಬಂದು ನೀವು ಆಲ್ಡಿಂಗ್ನಲ್ಲಿ ಯಾಕೆ ಮಾಡ್ತೀರಾ, ಏನು ಪರ್ಮಿಷನ್ನು, ನನ್ನ ಅಧ್ಯಕ್ಷ ಗಮನಕ್ಕೆ ತರದೆ ನೀವು ಹೆಂಗೆ ಮಾಡ್ತೀರಾ ಅಂತ ಇದನ್ನ ಭಾಳ ಉದ್ವೇಗದಿಂದ ಹರ್ಷ ಅನ್ನೋನು ಮಾತಾಡಿರ್ತಾನೆ. ಅದು ಶಾಸಕರು ಹೇಳ್ತಾರೆ, ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಟ್ಟಿದ್ದೀನಿ ನಾನು, ರೇಷನ್ ತರಕ್ಕೆ ಇಲ್ಲಿಂದ ವಯಸ್ಸಾದವರೆಲ್ಲ ರೈಲ್ವೆ ರಸ್ತೆ ದಾಟೆಲ್ಲ ಹೋಗ್ತಾ ಇದ್ರು, ನಾನು ಇಲ್ಲಿ ಆಲ್ಡೇರಿ ಉದ್ಘಾಟನೆಗೆ ಬಂದಿದ್ದಾಗ ನನಗೊಂದು ಮನವಿಯನ್ನು ಕೊಟ್ಟಿದ್ರು, ಆ ಮನವಿ ಮುಖ್ಯನ ನಾನು ಸಾರ್ವಜನಿಕರ ಅನುಕೂಲ ಮಾಡಿಕೊಟ್ಟಿದ್ದೀನಿ, ಸಾರ್ವಜನಿಕ ಅನುಕೂಲ ಮಾಡಿಕೊಟ್ಟಿರೋದನ್ನ ನೀನು ನನ್ ಕೇಳಿ ನೀನು ಮಾಡಬೇಕು, ನಾನು ಪರ್ಮಿಷನ್ ತಗೊಂಡಿಲ್ಲ ಅಂತ ಕೇಳ್ತೀಯ ಯಾಕಪ್ಪ, ನಾನು ಶಾಸಕನಾಗಿ ನಾನು ಒಳ್ಳೆ ಉತ್ತಮ ಕಾರ್ಯ ಮಾಡ್ತಾ ಕೆಲಸ ಮಾಡ್ತಾ ಇದ್ದೀನಿ, ಅದನ್ನು ನೀನು ದುರುಪಯೋಗ ಮಾತಾಡ್ತಾ ಇದೆಯಲ್ಲ, ನೀನು ಮಾಡೋದೆಲ್ಲ ಸರಿ ಅಂತ ಕೇಳಿದಾಗ ಧಮಕಿ ಹಾಕ್ತಾನೆ, ಶಾಸಕರ ಮೇಲೆ ಧಮಕಿ ಹಾಕ್ತಾರೆ. ಇದನ್ನ ನಾವು ಆ ಹರ್ಷ ಅನ್ನೋನ ನಾವು ಖಂಡಿಸ್ತೇವೆ. ಯಾಕೆಂದ್ರೆ ಇವತ್ತು ಒಂದು ಒಳ್ಳೆ ಕೆಲಸ ಅವ್ರ ಊರಲ್ಲಿ ಹತ್ತು ವರ್ಷದಿಂದ ಮಾಡದಂತಕ್ಕಂಥ ಒಂದು ಸಣ್ಣ ಕೆಲಸ ಇದನ್ನ ಇವತ್ತು ಶಾಸಕರು ಮಾಡಿದ ನಾವು ಖುಷಿ ಪಡ್ಬೇಕಂತ ಕೆಲಸ. ಅವ್ನು ಕೇಳ್ತಾನೆ, ಯಾರು ಪರ್ಮಿಷನ್ ತಗೊಂಡಿದ್ದಾರೆ ಏನು ಅಂತ. ಅದೇ ಡೈರಿನಲ್ಲಿ ಕಿರಣ್ ಅವರು ಅಧ್ಯಕ್ಷರಾಗಿದ್ದಾರೆ. ಅವರೆಲ್ಲ ಅಧ್ಯಕ್ಷರು ಪದಾಧಿಕಾರಿಗಳೆಲ್ಲ ಕೂತ್ಕೊಂಡು ಒಂದು ಪರ್ಮಿಷನ್ ತಗೊಂಡು ನೂತನ ಹೊಸದಾಗಿ ನಾವು ಒಂದು ಕಟ್ಟಡ ಆಗೋವರೆಗೂ ಒಂದು ವರ್ಷ ಆಗುತ್ತೆ, ಅದಕ್ಕೆಲ್ಲ ದಾಖಲೆ ತಗೊಂಡು ಕಟ್ಟಡ ಕಟ್ಟಿ ಅದುವರೆಗೂ ನಾವೆಲ್ಲ ಒಂದು ಪದಾಧಿಕಾರಿಗಳು ಸೇರ್ಕೊಂಡು ಒಂದು ಪರ್ಮಿಷನ್ ತಗೊಂಡು ಅಲ್ಲಿ ಒಂದು ಉದ್ಘಾಟನೆ ಕಾರ್ಯಕ್ರಮ ಮಾಡಿರ್ತಾರೆ. ಅದಕ್ಕೆ ಅವಕಾಶ ಇದೆ. ಅದನ್ನ ಏಕಾಏಕಿಯಾಗಿ ಹರ್ಷ ಅವರು ನನ್ನ ಗಮನಕ್ಕೆ ತರಬೇಕಾಗಿತ್ತು ಅಂತ ಹೇಳಿ ಭಾಳ ಉದ್ವೇಗದಿಂದ ಅವರೆಲ್ಲ ಮಾತಾಡಿರ್ತಾರೆ ಮಾತಾಡಿರ್ತಾರೆ. ಇದೆಲ್ಲ ಸರಿ ಕಾಣ್ತಾ ಇಲ್ಲ. ಯಾಕೆಂದ್ರೆ ಶಾಸಕರು ನೆಲಮಂಗಲ ತಾಲೂಕಿನಲ್ಲಿ ಎಲ್ಲ ಕಷ್ಟ ಸುಖಗಳಿಗೆಲ್ಲ ಸ್ಪಂದಿಸಿ ಎಲ್ಲ ಒಳ್ಳೆ ಉತ್ತಮವಾದ ಕಾರ್ಯಕ್ರಮಗಳನ್ನ ಅವರೆಲ್ಲ ಮಾಡ್ತಾ ಇದ್ದಾರೆ. ಸಾರ್ವಜನಿಕರಿಗೆ ಅನುಕೂಲ ಆಗೋ ಕಾರ್ಯವನ್ನು ಅವ್ರು ಮಾಡ್ತಾ ಇದ್ದಾರೆ. ಅವರ ವಿರುದ್ಧನೇ ಅವಹೇಳನಕ್ಕೆ ಮಾತಾಡ್ತಾ ಇದ್ದಾರೆ ಹರ್ಷ ಅನ್ನೋರು. ನಾವಿದನ್ನ ಹರ್ಷ ಖಂಡಿಸ್ತೀವಿ. ಆಮೇಲೆ ಅಲ್ಲಿ ಪಂಚಾಯತಿಗೆ ಹೋದ್ರು ಸಹ ಅವನೇ ಡೇಟ್ ಕೊಟ್ಟು ಬರಲೇಬೇಕು ಅಂತ ಈ ಎಲ್ಲ ಕೇಳಿ ನಮ್ಮ ಶಾಸಕರಿಗೆ ಒಂದು ಅವಮಾನ ಮಾಡೋ ರೀತಿಯಲ್ಲಿ ಮಾಡಿದ್ದಾನೆ. ಅವನ ಉದ್ದೇಶ ಏನು, ಕರೆದು ಶಾಸಕರಿಗೆ ನೆಲಮಂಗಲ ತಾಲೂಕಲ್ಲಿ ನಾನು ಒಬ್ಬ ರಾಜಕೀಯವಾಗಿ ನಾನು ಬೆಳಿಬೇಕು, ದುರುದ್ದೇಶ ಇಟ್ಕೊಂಡು ಶಾಸಕರಿಗೆ ಒಂದು ಅಗೌರವ ಕೊಡಬೇಕು ಅಂತ ಹೇಳಿ ಎಲ್ಲ ಡೇಟ್ ಎಲ್ಲ ತಗೊಂಡು ಶಾಸಕರು ಗೌರವಪೂರ್ವಕವಾಗಿ ನಾವು ಅವರು ಎಲ್ಲ ಸದಸ್ಯರ ಜೊತೆಗೆ ಹೋದಾಗ ಬೇಕು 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 ಅಂತಲೇ ಇದನ್ನ ಮಾಡಿ ಅವನ ಅಧ್ಯಕ್ಷ ಆಗಿ ಒಂದು ಶಾಸಕರು ಬಂದಾಗ ಕೊಡ ಗೌರವವನ್ನು ಕಿಂಚಿತ್ತು ಗೌರವ ಕೊಟ್ಟಿಲ್ಲ ಯಾರು ಹರ್ಷ. ಅವ್ರು ನಮ್ಮ ಶಾಸಕರಿಗೆ ಒಂದು ಅಗೌರವ ತಂದಿದ್ದಾರೆ. ಇದು ಹರ್ಷನಿಗೆ ಅವನಿಗೆ ನಾಚಿಕೆ ಹಾಕ್ಬೇಕು. ಒಬ್ಬ ಅಧ್ಯಕ್ಷ ಆದಾಗ ಒಬ್ಬ ಶಾಸಕರು ಬಂದಾಗ ಯಾವ ರೀತಿ ಗೌರವ ಕೊಡಬೇಕು ಅನ್ನೋದು ಇಲ್ಲ. ಆ ಸದಸ್ಯರುಗಳನ್ನ ಉಪಾಧ್ಯಕ್ಷನೆಲ್ಲ ಕರ್ಕೊಂಡು ಹೊರಗಡೆ ಹೋಗಿ ಎಲ್ಲೋ ನಿಂತ್ಕೊಂಡು ಮಾತಾಡ್ತಾನೆ. ಇದು ಒಬ್ಬ ಅಧ್ಯಕ್ಷ ಆಗಿ ಒಬ್ಬರು ಉಪಾಧ್ಯಕ್ಷರಾಗಿ ಕೊಡೋಂಥ ಗೌರವನ ಈ ರೀತಿಯಾಗಿ ಆ ಹರ್ಷನಿಗೆ ನಾವೆಲ್ಲ ಖಂಡಿಸ್ತೀವಿ. ಮುಂದಿನ ದಿನದಲ್ಲಿ ಅವನ ಹರ್ಷ ಯಾವ ರೀತಿಯಲ್ಲಿ ನಮ್ಮ ಶಾಸಕರಿಗೆ ವರ್ತನೆಯಾಗಿ ಮಾತಾಡ್ತಾನೆ ಅದನ್ನ ನಿಲ್ಲಿಸ್ಬೇಕು. ಯಾಕೆಂದ್ರೆ ಇದನ್ನ ರಾಜಕೀಯವಾಗಿ ತಗೊಂಡೋಗೋದು ಬೇಡ. ಶಾಸಕರು ಒಳ್ಳೆ ಉತ್ತಮ ಕೆಲಸ ಮಾಡ್ತಿದ್ದಾರೆ, ಅವನು ಅಧ್ಯಕ್ಷ ಆಗಿದ್ದಾನೆ, ಅವನ ಅಭಿಪ್ರಾಯ ಕೊಡ್ಲಿ, ಅವನ ಸಲಹೆ ಕೊಡ್ಲಿ, ಅವನ ಅಭಿವೃದ್ಧಿ ಕೇಳಲಿ ಶಾಸಕರನ್ನ. ಅದು ಬಿಟ್ಬಿಟ್ಟು ಶಾಸಕರ ಮೇಲೆ ಇಲ್ಲಸಲ್ಲದ ಆರೋಪವನ್ನು ಹೊರಿಸೋದು, ನಮ್ಮ ಕಾಂಗ್ರೆಸ್ ಮುಖಂಡರ ಮೇಲೆ ಇಲ್ಲಸಲ್ಲದ ಆರೋಪವನ್ನು ಮಾಡ್ತಾರೆ. ಇದರಿಂದ ಅವನಿಗೆ ಏನೂ ಲಾಭ ಇಲ್ಲ. ಯಾಕೆಂದ್ರೆ ನಾನು ಅಧ್ಯಕ್ಷ ಆಗಿದ್ದೀನಿ ಅಂದ್ಬಿಟ್ಟು ಸರ್ವಾಧಿಕಾರಿಯಾಗಿ ಮೆರ್ತಾ ಇರೋದು ಹರ್ಷ, ನಮ್ಮ ಶಾಸಕರಲ್ಲ. ಶಾಸಕರು ಕಷ್ಟ ಸುಖಗಳಿಗೆ ಸ್ಪಂದಿಸ್ತಾರೆ, ಅಭಿವೃದ್ಧಿ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ಇಲ್ಲಿಗೆ ಅರ್ಥಕೊಂಡು ಮುನ್ನಡೆಸ್ಕೊಂಡು ಹೋಗ್ಬೇಕು. ಹರ್ಷ ಏನು ಅಧ್ಯಕ್ಷ ಆಗಿದ್ದಾನೆ ಅವನ ಅಭಿವೃದ್ಧಿ ಬಗ್ಗೆ ಮಾಡ್ಕೊಂಡು ಹೋಗ್ಲಿ, ನಮಗೆ ತೊಂದರೆ ಇಲ್ಲ. ನಮ್ಮ ರಾಜಕೀಯಕ್ಕೆ ನಮ್ಮ ಪಕ್ಷದ ಮೇಲೆ ನಮ್ಮ ಮುಖಂಡರ ಮೇಲೆ ಇಲ್ಲ ಸಲ್ಲದ ಆರೋಪವನ್ನು ಮಾಡಿದ್ರೆ ನಾವು ಇದನ್ನ ಖಂಡಿಸ್ತೇವೆ ಅಂತ ನಾನು ಘಂಟಾಘೋಷವಾಗಿ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ನಾಗರಾಜ್ ಅವರು.